ಬನ್ನಿ ಸ್ನೇಹಿತರೆ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡೋಣ. ಸಾಸಿವೆ, ಉಪ್ಪಿಟ್ಟಿಗೆ ಸ್ವಲ್ಪ ಜೀರಿಗೆನ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಉದ್ದಿನಬೇಳೆ, ಕಡಲೆಬೇಳೆ, ಮಾಮೂಲಿ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ. ಒಂದು ಟೈಮಿಗೆ ಇಬ್ಬರಿಗೆ ಮಾಡ್ಕೋತಾ ಇರ್ತಕ್ಕಂಥದ್ದು. ಇದು ಸ್ವಲ್ಪ ಎಣ್ಣೆ ಬೇಕು ಅನ್ನಿಸ್ತದೆ, ಎಣ್ಣೆ ಹಾಕೋತೀನಿ. ಬೆಳಗಿಂದ ಉಪವಾಸ ಇದ್ದೀವಲ್ವ, ಹಾಗಾಗಿ ಒಂದು ಟೈಮಿಗೆ ಬಿಸಿ ಬಿಸಿಯಾಗಿ ತರಕಾರಿ, ಬಟಾಣಿ, ಆಮೇಲೆ ಕಡಲೆಕಾಳು ಎಲ್ಲನೂ ನೆನೆಸಿದ್ದೆ. ಅಂದರೆ ಬಟಾಣಿ ಮತ್ತು ಕಡಲೆಕಾಳು ನೆನೆಸಿದ್ದೆ, ಎಲ್ಲನೂ ಹಾಕಿ ಉಪ್ಪಿಟ್ಟು ಮಾಡೋಣ ಅಂಥೇಳಿ ಇಟ್ಕೊಂಡಿದ್ದೆ. ಸ್ವಲ್ಪ ಬೇಯಲಿ, ಸ್ವಲ್ಪ ಆನಿಯನ್ನು ಫ್ರೈ ಆಗಲಿ, ಆಮೇಲೆ ತರಕಾರಿ ಹಾಕ್ತೀನಿ. ಎಲ್ರದ್ದು ಊಟ ಆಯ್ತಾ ಹೇಳಿ? ಟೈಮ್ ಆಗಿದೆ. ಬೆಳಗಿಂದ ಉಪವಾಸ ಇರೋರೆಲ್ಲ ಇಷ್ಟೊತ್ತಿಗೆಲ್ಲ ಆಗಿರತ್ತೆ ಅಂತ ಅನ್ಕೋತೀನಿ.
ನಾನು ರವೆ ಸ್ವಲ್ಪ ಹಾಕಿದ್ದೀನಿ, ತರಕಾರಿ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಜಾಸ್ತಿ ಜಾಸ್ತಿ ತರಕಾರಿ ಹಾಕಿ ಮಾಡೋದು ಚೆನ್ನಾಗಿರತ್ತೆ ಅಂಥೇಳಿ ಸ್ವಲ್ಪ ತರಕಾರಿ ಕಾಳು ಎಲ್ಲ ಹಾಕ್ಬಿಟ್ಟಿದ್ದೀನಿ ಉಪ್ಪಿಟ್ಟಿಗೆ. ಬನ್ನಿ ತೋರಿಸ್ತೀನಿ ಯಾವ ಥರ ಎಲ್ಲ ಕೂಗಿಸ್ಕೊಂಬಿಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಇಷ್ಟು ಫ್ರೈ ಆಗಿದೆ. ನಾನು ಸ್ವಲ್ಪ ಫ್ರೈ ಆಗಿ ನಮ್ಮಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಉರಿ ಜಾಸ್ತಿ ಕೊಡ್ತೀನಿ. ಕಾಣಿಸ್ತಿದೆ ಅಲ್ವಾ? ಸಾಕು ಅನ್ಕೋತೀನಿ ಇಷ್ಟು ಫ್ರೈ ಆದರೆ. ಈಗ ನೋಡಿ, ಇಬ್ಬರಿಗೆ ತುಂಬ ತರಕಾರಿ ಹಾಕ್ಬಿಟ್ಟಿದ್ದೀನಿ. ಇದನ್ನು ಆ್ಯಡ್ ಮಾಡ್ತೀನಿ. ಬಟಾಣಿ, ಕಡಲೆಕಾಳು ಎಲ್ಲ ಹಾಕಿದ್ದೀನಿ ಉಪ್ಪಿಟ್ಟಿಗೆ. ಈ ಥರ ಒಂದ್ಸರಿ ಮಾಡ್ಕೊಂಡು ನೋಡಿ. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಬಟಾಣಿ ಎಲ್ಲನೂ ಹಾಕಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದ್ಸರಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಬೆಳಗಿಂದ ಉಪವಾಸ ಇದೀವಲ್ವ, ನನ್ನ ಮಗಂಗೂ ನಾನು ಅನ್ನ ಏನು ಕೊಟ್ಟಿಲ್ಲ. ಬೆಳಗ್ಗೆ ಬೆಳಗ್ಗೆ ಮಾತ್ರ ಅವನಿಗೆ ಒಬ್ಬನಿಗೆ ಮ್ಯಾಗಿ ಮಾಡಿಕೊಟ್ಟಿರ್ತಕ್ಕಂಥದ್ದು, ಮತ್ತು ಜ್ಯೂಸು ಒಂದು ಮಾಡಿಕೊಟ್ಟಿದ್ದೆ. ಅದು ಬಿಟ್ಟರೆ ಇನ್ನೇನು ತೊಗೊಂಡಿಲ್ಲ ಅವನು.
ಈಗ ನಾಯಕರಾಗಿರುವ ಪಿಚ್ಚಲ್ಲಿ ಇದ್ದು ಆ ರೆಡ್ ಬಾಲ್ ಮತ್ತೆ ರಿಪೀಟ್ ರಿಪೀಟ್ ಅನ್ನೋ ಒಂದು
ಕುದಿಲಿ, ಒಂದೆರಡು ಕುದಿ ಕುದ್ಮೇಲೆ ಅದಕ್ಕೆ ನಾನು ಟೊಮೊಟೊ ಹಾಕ್ತೀನಿ.
ಒಂದು
ತುಂಬ ಚೆನ್ನಾಗಿರುತ್ತೆ, ಈ ಥರ ಒಂದ್ಸರಿ ಟ್ರೈ ಮಾಡಿ.
ಒಂದು ಓವರ್ಗೆ ಅಂದ್ರೆ ನೂರ ಇಪ್ಪತ್ತು ರನ್
ಸ್ವಲ್ಪ ತೆಂಗಿನಕಾಯಿ ಬೇಕು ಅದಕ್ಕೆ, ತುರ್ಕೊಂಬಿಡ್ತೀನಿ.
ಯಾವುದೋ ಫಾಸ್ಟ್ ಬೌಲರ್ನ ಹಾಕೇ ಇಲ್ಲ. ಬರೀ ಒಂದು ಓವರ್ ಅಷ್ಟೇ, ಕೇವಲ ಒಂದೇ ಓವರ್. ಶಾರ್ಪಿ ಎಂಬತ್ತಾರು ಸರ್ಫೇಸ್ ಇದು. ಆದ್ರೆ ಬುಮ್ರಾ ಬೌಲ್ ಮಾಡ್ತಾರೆ, ಬೌಲ್ ಮಾಡ್ತಾರೆ ಯಾಕಂದ್ರೆ ಅವರೇ ಬೌಲ್ ಬೇಡ ಅಂತ. ಈ ತರ ಒಂದು ಸ್ಕೋರ್ ಮಾಡಿದಾಗ ಈ ಸರ್ಫೇಸ್ ಅಲ್ಲಿ ಕಡಿಮೆ ಬರುವುದು ಪವರ್ ಪ್ಲೇ ಆದಂತ ಪಿಚ್ಚೆ. ಬಟ್ ಬೌಲಿಂಗ್ ಬಂದಾಗ ಅಲ್ಲೇ ಸ್ಕೋರ್ ಮಾಡಿ ಡಿಫೆಂಡ್ ಮಾಡ್ಬೇಕಾದ್ರೆ ಆರು ಓವರ್ನ ಸರಿಯಾಗಿ ಡಿಫೆಂಡ್ ಮಾಡ್ಬಿಟ್ರೆ ಆಮೇಲೆ ಕಷ್ಟ. ಅದಾದ್ಮೇಲೆ ಕಷ್ಟನೇ ಬ್ಯಾಟ್ಸ್ಮನ್ಗೆ. ಯಾರೇ ಬರ್ತಾರೋ ಆರು ಓವರ್ ಆದ್ಮೇಲೆ ಹೊಸ ಬ್ಯಾಟ್ಸ್ಮನ್ ಬಂದ ಅಂದ್ರೆ ಸುಲಭ ಅಲ್ಲ. ನೋಡ್ತಾ ಇದೀವಿ ನಾವು ಈ ಪಾರ್ಟ್ನರ್ಶಿಪ್ ಮಾಡಬೇಕು ಅಷ್ಟೇ.
ಬಟ್ ಆ ತರ ಇಶಾಂತ್ ತರ ಒಂದು ಆಡೋ ಪ್ಲೇಯರ್
ಈಗ ಇದಕ್ಕೇನೆ ಟೊಮೊಟೊ ಹಾಕೊಂಡ್ಬಿಡ್ತೀನಿ, ಒಂದೇ ಒಂದು ಟೊಮೊಟೊ.
ಇಶ್ಯೂನೇ ಇರ್ಲಿಲ್ಲ ಇವಾಗ ರೂಲ್ ಆಫ್ ಮಾಡೋದಿಕ್ಕೆ. ತರ ಹುಡುಗಿದೆ ಆಂಗಲ್ ಏನಾರ ಬಚಾವ್ ಮಾಡುತ್ತಾ? ಟೈಮ್ ರನ್ನಿಂಗ್ ಔಟ್. ಇವಾಗ ಸೂರ್ಯನ ಇದಾರೆ ಡಿಸಿಷನ್ ಮಾಡೋದಕ್ಕೆ. ವಾಕ್ ಮಾಡ್ತಾ ಇದಾರೆ ತಿಲಕ್. ಕಾಣುತ್ತೆ ಇಡೀ ಇನ್ನಿಂಗ್ಸ್ ಅಲ್ಲಿ ಪಕ್ಕ ಕೂತಿರೋದಿಲ್ಲ. ಹೆಂಗ್ ಮಾಡ್ತಾರೆ ಇವಾಗ
ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ಹೊಡೆದಿದ್ದಕ್ಕೆ ನಾವೊಂದು ಡೌಟ್ ಇತ್ತು ಸೂರ್ಯಗೆ. ಅವರೇ ಹೇಳಿದ್ರು ಇಲ್ಲ ಸ್ಟಂಪ್ ಹೊಡೆಯುತ್ತೆ ಈ ಬಾಲು ಅಂತ. ಒಳ್ಳೆ ಕ್ಲೋಸ್ ಇತ್ತು, ಕಂಪ್ಲೀಟ್ಲಿ ಮಿಸ್ ಮಾಡಿದ್ರು ಅದನ್ನ. ಟರ್ನ್ ಕೂಡ ಆಯ್ತು. ಕರೆಕ್ಟ್ ಆಗಿ ರೈಟ್ ಬಾಲೇ ಮಾಡಿದ್ದಾರೆ, ರಿವ್ಯೂ ತಗೊಳ್ದೇ ಇದ್ದಿದ್ದು. ಬಟ್ ಔಟ್ ಮೂರು.
ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಬರ್ತಾ ಇದೆ, ಯಾರೆಲ್ಲ ನೋಡ್ತಾ ಇದ್ದೀರಾ? ನನ್ನ ಮಗ ಕುತ್ಕೊಂಡು ನೋಡ್ತಾ ಇದ್ದಾನೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್. ಎಲ್ಲ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ಇದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕೋತೀನಿ. ಉಪ್ಪಿಟ್ಟಿಗೆ ತುಪ್ಪ ಹಾಕಿದ್ರೆ ಚೆನ್ನಾಗಿರತ್ತೆ. ಏನ್ ಬೋರ್ಡ್ ಆಯ್ತಾ? ಹೌದಾ? ಅದೇ ನನ್ ಮಗ ಹೇಳ್ತಾ ಇದ್ದಾನೆ ಹಾರ್ದಿಕ್ ಪಾಂಡ್ಯ ಔಟ್ ಆದ ಅಂತ. ಸುಜಾತ ಅವ್ರೆ ಆಯ್ತಾ ಅಡ್ಗೆ? ಬನ್ನಿ ಉಪ್ಪಿಟ್ಟು ತಿನ್ನುವಂತ್ರಿ. ನಿಜವಾಗ್ಲೂ ಜಸ್ಟ್ ನೆನೆಸ್ಕೊಂಡೆ, ಯಾವ್ದೋ ಹುಡುಗ ಸೇಮ್ ಅರ್ಜುನ್ ತರನೇ ವಾಯ್ಸ್ ಬಂತು ನಮ್ಮ. ಈಗ ಮೆಟ್ಲಲ್ಲಿ ಓಡೋಡ್ ಬರ್ತಾ ಇದ್ದ, ಏನೋ ಅರ್ಜುನ್ ಬಂದೇನೋ ಅಂತೇಳಿ ಮನ್ಸಲ್ಲಿ ಅನ್ಕಂಡೆ. ನೋಡಿ ನೀವೇ ಮೆಸೇಜ್ ಮಾಡಿದೀರಾ.
ಸಾಕು ಸ್ನೇಹಿತರೆ. ಇವಾಗ ನೋಡಿ ರವೆನ ಹಾಕೋಣ. ಹೇಳಿದ್ನಲ್ಲ ಇಬ್ಬರಿಗೆ ಮಾಡ್ತಕ್ಕಂಥ ಮಾಡ್ತಾ ಇರೋದು ನಾನು. ಸ್ವಲ್ಪ ತೆಳ್ಳಗಿರ್ಲಿ ಅಂತೇಳಿ ತರಕಾರಿ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ, ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ, ಹಂಗಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿನ ಹಾಕೋತೀನಿ. ಒಂದು ಸ್ವಲ್ಪನೇ ಹಾಕೊಂಡಿರೋ, ಜಾಸ್ತಿ ಹಾಕೊಂಡಿಲ್ಲ. ನೋಡಿ ಕೊತ್ತಂಬರಿ ಸೊಪ್ಪು ತೊಳ್ಕೊಂಡಿದ್ದೀನಿ, ಇದನ್ನ ಹಾಕೋತೀನಿ, ಕಟ್ ಮಾಡ್ಕೋತೀನಿ. ಪೂಜೆ ಎಲ್ಲ ಆಯಿತು ಸ್ನೇಹಿತರೆ, ಲಿಂಗು ಪೂಜೆ ಆಯಿತು.
ಪರವಾಗಿಲ್ಲ, ಕಾದು ನೋಡ್ತಾ ಇಲ್ಲಿದೆ ಎಂತ ಲೆಂತ್ ಆಗುತ್ತೋ ಏನೋ ಅನ್ನೋದು.
ಕಡಲೆಕಾಳು ಬಟಾಣಿ ಎಲ್ಲ ಹಾಕಿದ್ದೀನಿ ಉಪ್ಪಿಟ್ಟಿಗೆ, ಚೆನ್ನಾಗಿರತ್ತೆ. ಈ ಥರ ಒಂದ್ಸರಿ ಮಾಡಿ ನೋಡಿ. ನನ್ನ ಮಗನಿಗೆ ಈ ಥರ ಕಡಲೆಕಾಳು ಬಟಾಣಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿಕೊಟ್ರೆ ನಿಜವಾಗ್ಲೂ ಇಷ್ಟಪಟ್ಕೊಂಡು ತಿಂತಾನೆ. ತುಪ್ಪ ಹಾಕಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ದಪ್ಪ ದಪ್ಪ ತುರಿದ್ಬಿಟ್ಟಿದ್ದೀನಿ, ಸಾಕು ಇಷ್ಟ ಆದರೆ. ಈಗ ಇದಕ್ಕೆ ಕ್ಲೋಸ್ ಮಾಡಿಬಿಡ್ತೀನಿ. ತಣ್ಣಗಾದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಆರ್ಕೊಳ್ಳಿ. ಬನ್ನಿ ಯಾವ ಥರ ಪೂಜೆ ಅಂತೇಳಿ ತೋರಿಸ್ಕೊಡ್ತೀನಿ. ನೋಡಿ ನನ್ನ ಮಗ ಕ್ರಿಕೆಟ್ ನೋಡ್ತಾ ಇದ್ದಾನೆ ಮಲ್ಕೊಂಡು.
ಕೂಡ ಪಾಕಿಸ್ತಾನ ಕ್ಲೋಸ್, ತುಂಬಾನೇ ಕ್ಲೋಸ್.
ಎಲ್ಲ ಪೂಜೆ ಎಲ್ಲ ಆಗೋಯ್ತು,
ಅದೇ ವಿಜಯ್, ನೀವು ಹೇಳಿದ್ರಿ ಪಾಕಿಸ್ತಾನ್ ಬೌಲಿಂಗ್
ಲಿಂಗು ಪೂಜೆ ಕೂಡ ಆಗಿದೆ.
ವೈಡ್ ಕಂಪನಿ ಅಕೀಬ್ ಜಾವೇದ್.
ಶಿವರಾತ್ರಿ ಹಬ್ಬ ಹಬ್ಬ ಬಂತು, ಇನ್ನು ಎರಡು ದಿನ ಇದೆ ಮೂರು ದಿನ ಇದೆ ಹಬ್ಬ ಅಂತ ಇದ್ವಿ. ಹಬ್ಬನೇ ಮುಗ್ದೋಯ್ತು ಸ್ನೇಹಿತರೆ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳಿದ್ದೀನಿ ಆಲ್ರೆಡಿ. ಇನ್ನೇನು ಮುಗಿ ಮುಗ್ದೇ ಹೋಯ್ತು. ಇನ್ನು ಇನ್ನು ಸ್ವಲ್ಪ ಹಣ್ಣುಗಳೆಲ್ಲ ಉಳಿದಿದೆ, ಇದೆಲ್ಲ ಖಾಲಿ ಮಾಡಬೇಕು. ಇನ್ನು ಒಂದು ಸ್ವಲ್ಪ ಉಪ್ಪಿಟ್ಟೆಲ್ಲ ಖಾಲಿ ಮಾಡಿಬಿಟ್ಟು ಆಮೇಲೆ ಇದು ಮಾಡ್ತಕ್ಕಂಥದ್ದು. ಅದನ್ನೆಲ್ಲ ಖಾಲಿ ಮಾಡಬೇಕು. ಇಷ್ಟೇ ಸ್ನೇಹಿತರೆ ನಮ್ಮ ಮನೆದು ಇವತ್ತಿನ ವಿಶೇಷ ಅಂತ ಏನು ಪೂಜೆ ಮಾಡಿಲ್ಲ, ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೆ ಅದೇ ಥರ ಮಾಡಿದ್ದೀನಿ.
ಸರ್, ಅವತ್ತು ಶೂ ಉಳಿತು ಮೋಸ್ಟ್ಲಿ, ಅದೇ ಶಬ್ದ ಬಂದಿತ್ತು. ಅದಕ್ಕೋಸ್ಕರನೇ ಅವರು ರಿವ್ಯೂ ತಗೊಂಡು. ಹತ್ರನೇ ಇತ್ತು ಬಾಲ್, ತುಂಬಾನೇ ಹತ್ರ ಇತ್ತು ಎಡ್ಜ್ಗೆ.
ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ. ಸ್ವಲ್ಪ ಅರಳಿ ಸ್ನೇಹಿತರೆ, ಅದು ಸ್ವಲ್ಪ ಗಟ್ಟಿಯಾಗುತ್ತದು. ಬಿಸಿ ಬಿಸಿ ಒನ್ ಟೈಮ್ ತಿನ್ಬೋದು. ತಿನ್ಬಿಟ್ಟು ಅಷ್ಟೇ. ಇವತ್ತೇನು ಜಾಗರಣೆ ಪಾ ಎಲ್ಲ ಇರಲ್ಲ, ನಾವು ಬರೀ ಉಪವಾಸ ಇರೋದಷ್ಟೇ, ಜಾಗರಣೆ ಎಲ್ಲ ಇರಲ್ಲ. ಕೆಲವೊಬ್ರು ದೇವಸ್ಥಾನಗಳಿಗೆ ಓಡಾಡ್ಕೊಂಡು ಇವತ್ತೆಲ್ಲ ಜಾಗರಣೆ ಮಾಡ್ಬಿಡ್ತಾರೆ, ಬಟ್ ನಮ್ಮ ಮನೇಲಿ ಹಂಗಾಗಲ್ಲ. ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್, ಮತ್ತೆ ನಾಳೆ ಬೆಳಗ್ಗೆ ಸ್ಕೂಲ್ ಇದೆ ಅವನಿಗೆ, ಬೆಳಗ್ಗೆನೆ ಬೇಗ ಎದ್ದೇಳ್ಬೇಕು, ತಿಂಡಿ ಮಾಡಬೇಕು ಬೆಳಗ್ಗೆಗೆ. ಮುಂಚೆ ಎಲ್ಲ ನಾವು ಕಾಲೇಜ್ ಡೇಸಲ್ಲೆಲ್ಲ ತುಂಬಾನೇ ಈ ಥರ ಜಾಗರಣೆ, ರಾತ್ರಿ ಎಲ್ಲ ದೇವಸ್ಥಾನಗಳಿಗೆಲ್ಲ ಓಡಾಡ್ಕೊಂಡು ಜಾಗರಣೆ ಇರ್ತಾ ಇದ್ವಿ. ನಿಜವಾಗ್ಲೂ ಕಾಲೇಜ್ ಲೈಫ್ ಒಂಥರ ಚೆನ್ನಾಗಿತ್ತು, ಗಳು ಎಲ್ಲ ಒಂಥರ ನೆನಪು. ಬಟ್ ಈ ಆ ಲೈಫ್ ಇವಾಗ ಸಿಗಲ್ಲ ಸ್ನೇಹಿತರೆ, ಯಾವ ಕಾರಣಕ್ಕೂ ಸಿಗಲ್ಲ. ಕಾಲೇಜ್ ಲೈಫ್ ಇದೆಯಲ್ವಾ, ಹೇಳ್ತಾರಲ್ಲ ಕಾಲೇಜ್ ಲೈಫ್ಸು ಗೋಲ್ಡನ್ ಲೈಫ್ ಅಂತ, ಹಂಗೆ ಇವಾಗ ಆ ಲೈಫ್ ಎಲ್ಲ ನಮಗೆ ಸಿಗಲ್ಲ. ತುಂಬ ತೆಳ್ಳಗೆ ಮಾಡಿದ್ದೀನಿ ಉಪ್ಪಿಟ್ಟನ್ನ ನೋಡಿ, ಒಂಥರ ಮೆತ್ತಗೆ ತುಂಬ ಚೆನ್ನಾಗಿರತ್ತೆ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋಬೋದು, ಸಾಕು. ನಾನು ಆಲ್ರೆಡಿ ಒಂದು ಸ್ಪೂನ್ಗಿಂತ ಜಾಸ್ತಿನೇ ತುಪ್ಪ ಹಾಕಿದ್ದೀನಿ ನೋಡಿ. ತೆಳ್ಳಗೆ ಹೋಟೆಲ್ ಥರನೇ ಇದೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ರೆಸಿಪಿ. ಓಕೆ, thank you ಎಲ್ಲರಿಗೂ. ಶಿವರಾತ್ರಿ ಹಬ್ಬ ಶುಭಾಶಯನ ಹೇಳ್ತಾ ಇಡ್ಲಿಗೆ ಈ ಲೈವ್ನ ಎಂಡ್ ಮಾಡ್ತೀನಿ. ಇವಾಗ ಊಟ ಮಾಡಿಬಿಟ್ಟು, ಊಟ ಅಲ್ಲ ಟಿಫನ್ನು, ಟಿಫನ್ ಮಾಡಿಬಿಟ್ಟು ಫುಲ್ ರೆಸ್ಟ್ ಮಾಡೋದಷ್ಟೇ. Okay, take care. ಇನ್ನು ಯಾರೆಲ್ಲ ಚಾನಲಿಗೆ ವಿಸಿಟ್ ಆಗಿದ್ದೀರಾ, ಹೊಸ್ದಾಗೆ ವಿಸಿಟ್ ಮಾಡಿದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಮಾಡ್ಕೊಂಡು ನೋಡಿ ಸ್ನೇಹಿತರೆ ಅಂತ ಹೇಳ್ತೀನಿ. ಇಲ್ಲಿಗೆ ಈ ಲೈವ್ನ ಎಂಡ್ ಮಾಡ್ತೀನಿ.
ಮತ್ತು ನಾಳೆ ಮಂಡೇ ಅಲ್ವಾ, ನಾಳೆ ಇನ್ನೂ ಪ್ರೋಸೆಸ್ ಏನೇನೋ ಇದೆ ಕೆಲಸಗಳು. ಸ್ವಲ್ಪ ಹೊರಗಡೆ ಹೋಗೋದು ಇದೆ ನಾಳೆ. ನೋಡ್ತೀನಿ, ನಾಳೆ ಆದರೆ ಲೈವಿಗೆ ಬರ್ತೀನಿ, ಇಲ್ಲ ಅಂದರೆ ಇಲ್ಲ. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಲೈವಲ್ಲಿ ಮೀಟ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಬಾಯ್.